ಶರಾವತಿ ಯೋಜನೆಗೆ ವಿರೋಧ, ಮಣ್ಣು ಪರೀಕ್ಷೆಗೆ ಬಂದ ಅಧಿಕಾರಿಗಳಿಗೆ ಸ್ಥಳೀಯರಿಂದ ತಡೆ. ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಗೆ ಸ್ಥಳೀಯರಿಂದ ತೀವ್ರ ವಿರೋಧ ವ್ಯಕ್ತವಾಗಿದ್ದು, ಯೋಜನಾ ಪ್ರದೇಶದಲ್ಲಿ ಮಣ್ಣು ಮತ್ತು ನೀರಿನ ಮಾದರಿ ಸಂಗ್ರಹಕ್ಕೆ ಬಂದಿದ್ದ ಕೇಂದ್ರ ಸರ್ಕಾರದ 13 ಅಧಿಕಾರಿಗಳ ತಂಡವನ್ನು ಸ್ಥಳೀಯರು ಅಡ್ಡಗಟ್ಟಿ ವಿಚಾರಣೆ ನಡೆಸಿ ಪ್ರತಿಭಟನೆಯನ್ನು ಕೈಗೊಂಡಿದ್ದಾರೆ. ಕರ್ನಾಟಕ ವಿದ್ಯುತ್ ನಿಗಮದ ಕೆಪಿಸಿ ಸಂರಕ್ಷಿತ ಪ್ರದೇಶದ ವ್ಯಾಪ್ತಿಯಲ್ಲಿರುವ ಗೇರುಸೊಪ್ಪ ಡ್ಯಾಂ ಸಮೀಪದ ಬೇಗೋಡಿನಲ್ಲಿ ಶುಕ್ರವಾರ ಮಧ್ಯಾಹ್ನ ಸುಮಾರು 11:30 ಸುಮಾರಿಗೆ ಕೇಂದ್ರ ಕೃಷಿ ಸಂಶೋಧನಾ ಮಂಡಳಿ ಅಂದರೆ ಐಸಿಎಆರ್ ಮತ್ತು ಹರಿಯಾಣ ಮೂಲದ ವ್ಯಾಪ್ರೋಸ್ ಸಂಸ್ಥೆಯ ಒಟ್ಟು 13 ಮಂದಿ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಮಣ್ಣು ಹಾಗೂ ನೀರಿನ ಮಾದರಿ ಸಂಗ್ರಹ ಕಾರ್ಯ ನಡೆಸುತ್ತಿದ್ದರು ಎನ್ನಲಾಗಿದೆ. ಅಧಿಕಾರಿಗಳ ಗೊಂದಲದ ಉತ್ತರ. ಈ ವಿಷಯ ತಿಳಿದ ಸ್ಥಳೀಯರು ಬಂಗಾರಮಕ್ಕಿ ಶ್ರೀ ಕ್ಷೇತ್ರ ಮಾರುತಿ ಗುರೂಜಿ ನೇತೃತ್ವದಲ್ಲಿ 100ಕ್ಕೂ ಹೆಚ್ಚು ಜನರು ಸ್ಥಳಕ್ಕಾಗಮಿಸಿ ಸರ್ವೆ ಕಾರ್ಯಕ್ಕೆ ಸಂಬಂಧಿಸಿದಂತೆ ಅನುಮತಿ ಪತ್ರ ಅಥವಾ ಆದೇಶದ ಪ್ರತಿಯನ್ನ ನೀಡುವಂತೆ ಕೇಳಿದರು. ಈ ವೇಳೆ ಅಧಿಕಾರಿಗಳ ತಂಡ ಗೊಂದಲದ ಉತ್ತರ ನೀಡಿದೆ. ಕನ್ನಡ ಬಲ್ಲ ಅಧಿಕಾರಿ ತಾವು ಕೃಷಿ ಅಭಿವೃದ್ಧಿ ಅಧ್ಯಯನಕ್ಕೆ ಬಂದಿದ್ದು, ಇದು ವಿದ್ಯುತ್ ಯೋಜನೆಗೆ ಸಂಬಂಧಿಸಿದ್ದಲ್ಲ ಎಂದು ಮೊದಲು ಹೇಳಿದ್ದಾರೆ. ಆದರೆ ಮತ್ತಷ್ಟು ಪ್ರಶ್ನಿಸಿದಾಗ ಕೆಲವು ಅಧಿಕಾರಿಗಳು ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆಯ ಭಾಗವಾಗಿ ಬಂದಿರುವುದನ್ನು ಒಪ್ಪಿಕೊಂಡರು. ಸರ್ಕಾರದ ಆದೇಶ ಪ್ರತಿ ತೋರಿಸಿ ಎಂದು ಸ್ಥಳೀಯ ಬಂಗಾರಮಕ್ಕಿ ದೇವಾಲಯದ ಶ್ರೀ ಮಾರುತಿ ಗುರೂಜಿ ಕೇಳಿದಾಗ ಮೊಬೈಲ್ ನೆಟ್ವರ್ಕ್ ಇಲ್ಲ, ಇಮೇಲ್ನಲ್ಲಿ ಇದೆ ಮುಂತಾಗಿ ಹಾರಿಕೆಯ ಉತ್ತರ ನೀಡಿದ್ದಾರೆ. ಯಾವುದೇ ಹಂತದಲ್ಲೂ ಸ್ಥಳೀಯ ಗ್ರಾಮ ಪಂಚಾಯಿತಿಗೆ ಮಾಹಿತಿ ನೀಡದೆ ಏಕಾಏಕಿ ಬಂದಿರುವುದಕ್ಕೆ ಗ್ರಾಮಸ್ಥರು ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಾತಿನ ಚಕಮಕಿ ಹೆಚ್ಚಾದಾಗ ಸ್ಥಳೀಯರು ಅಧಿಕಾರಿಗಳ ತಂಡವನ್ನು ತಡೆದು ತಮ್ಮ ವಿರೋಧವನ್ನು ಸ್ಪಷ್ಟವಾಗಿ ಪ್ರಚುರಪಡಿಸಿದರು. ಪರಿಸ್ಥಿತಿ ತೀವ್ರಗೊಂಡಾಗ ಸ್ಥಳಕ್ಕೆ ಪೊಲೀಸರನ್ನು ಕರೆಸಲಾಯಿತು. ಯೋಜನೆಯ ಹಿಂದಿನ ಶಕ್ತಿ ಬಗ್ಗೆ ಚರ್ಚೆ. ಮಾರುತಿ ಗುರೂಜಿ ಮಾತನಾಡಿ, ಯೋಜನೆಯ ಸುತ್ತಮುತ್ತಲಿನ 10 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಮಣ್ಣು ಮತ್ತು ನೀರು ಪರೀಕ್ಷೆಗೆ ಬಂದ ತಂಡ ಯಾವುದೇ ಆದೇಶ ಪ್ರತಿ ಹೊಂದಿರಲಿಲ್ಲ. ಕೆಲವರು ಕೃಷಿ ಇಲಾಖೆ, ಕೆಲವರು ಪ್ರವಾಸ ಎಂದು ಹೇಳುತ್ತಿದ್ದರು. ಇದೊಂದು ಸುಳ್ಳು ಹೇಳಿ ಅಧ್ಯಯನ ಮಾಡುವ ಜರೂರತ್ತಾದರೂ ಏನಿದೆ ಎಂದು ಪ್ರಶ್ನಿಸಿದರು. ದಾಖಲೆ ಪರಿಶೀಲಿಸಿದಾಗ ವ್ಯಾಪ್ರೋಸ್ಗೆ 22 ಕೋಟಿ ವೆಚ್ಚದಲ್ಲಿ ಕಾರ್ಯಯೋಜನಾ ವರದಿ ಅಂದರೆ ಡಿಪಿಆರ್ ಸಿದ್ಧಪಡಿಸುವ ಹೊಣೆಗಾರಿಕೆ ನೀಡಲಾಗಿದೆ ಎಂಬುದು ತಿಳಿದು ಬಂದಿದೆ ಎಂದು ವಿವರಿಸಿದರು. ಸ್ಥಳೀಯ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ವಿರೋಧ ವ್ಯಕ್ತಪಡಿಸಿದ್ದರೂ ಆಡಳಿತವು ಅದನ್ನ ಮನ್ನಣೆ ನೀಡದೆ ತೀವ್ರಗತಿಯಲ್ಲಿ ಕೆಲಸ ಮುಂದುವರಿಸುತ್ತಿರುವುದು ಈ ಯೋಜನೆಯ ಹಿಂದೆ ದೊಡ್ಡ ಶಕ್ತಿ ಇರುವುದನ್ನು ತೋರಿಸುತ್ತದೆ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ. ತಪ್ಪೊಪ್ಪಿಗೆ ಪತ್ರ ನೀಡಿ ವಾಪಸ್. ಸ್ಥಳೀಯರ ತೀವ್ರ ಒತ್ತಡದ ನಂತರ ಮೇಲಾಧಿಕಾರಿಯೊಂದಿಗೆ ಮಾತುಕತೆ ನಡೆಸಿ ಕೆಲವು ದಾಖಲೆಗಳನ್ನು ತೋರಿಸಲಾಯಿತು. ಸ್ಥಳೀಯರ ಒಪ್ಪಿಗೆ ಇಲ್ಲದೆ ಇನ್ನು ಮುಂದೆ ಈ ಪ್ರದೇಶಕ್ಕೆ ಬರುವುದಿಲ್ಲ ಎಂದು ಎಲ್ಲ ಅಧಿಕಾರಿಗಳಿಂದ ತಪ್ಪು ಒಪ್ಪಿಗೆ ಪತ್ರ ಬರೆಸಿಕೊಂಡ ನಂತರ ಸಂಜೆ 7 ಗಂಟೆ ಸುಮಾರಿಗೆ ಅವರನ್ನು ಸ್ಥಳದಿಂದ ಕಳುಹಿಸಿಕೊಡಲಾಯಿತು.
ಸ್ವಾಮೀಜಿ, ನಮ್ಗೆ ನಿಮ್ಗೆ ಸ್ವಲ್ಪ ರೆಸ್ಪೆಕ್ಟ್ ಇದೆ ನೋಡಿ.
ನೀವು ರೆಸ್ಪೆಕ್ಟ್ ಕೊಡ್ತೀರಿ ಅಂತ ನಾನು ನೋಡಿ ಗೌರವಯುತವಾಗಿ ಕೇಳ್ತಾ ಇದ್ದೇನೆ.
ನೀವು ನಿಮ್ಮ ಮೇಲೆ ನಮ್ಗೆ ರೆಸ್ಪೆಕ್ಟ್, ಗೌರವಯುತವಾಗಿ ನಾವು ಹೇಳ್ತಿದೀವಿ.
ಆದೇಶ ಕೊಡಿ ಫಸ್ಟ್, ಆದೇಶ ಕಾಪಿ ಕೊಡಿ.
ನಾವು ಆದೇಶ ಎಲ್ಲಾನು ಕೊಡ್ತೀವಿ.
ಎಲ್ಲಿ ಕೊಡ್ತೀರಿ, ಯಾವಾಗ ಕೊಡ್ತೀರಿ?
ನೀವು ಆದೇಶ ಎಲ್ಲ ಕೊಡ್ತೀವಿ.
ಈಗ ಕೊಡಿ, ಈಗ ಬೇಕು ನನಗೆ.
ಕೊಡಿ ಅಂತ.
ಈಗ ಕೊಡಿ ಅಂದ್ರೆ ಇವತ್ತು
ವಿತೌಟ್ ಆದೇಶ ನೀವು ಹೆಂಗ್ ಬರ್ತೀರಿ?
ಸರ್, ನೀವು ಕೊಡ್ತೀವಿ ಅಂತಲ್ಲ, ಕೊಡಿ ಅಂತ.
ವಿತೌಟ್ ಆದೇಶ ಹೆಂಗ್ ಬರ್ತೀರಿ?
ಕೊಡೋಣ ಇವಾಗ.
ಹಾ, ಕೊಡಿ, ಮತ್ತಿನ್ಯಾಕೆ ಕೊಡೋಣ ಅಂತ.
ಕೊಡಿ.
Sir, that order you can show sir.
sir, एक चीज है, हम लोग का साइंटिस्ट का एक रिसर्च करने का
साइंटिस्ट के लिए भी रिसर्च करने के लिए ऑर्डर होना चाहिए। विदाउट ऑर्डर किधर भी जाते हैं को।
ಹಾ sir, that order will give sir.
Proposal
हाँ, दे दो, वही चाहिए आपको, दे दो, हमें चाहिए, दे दो. ಶರಾವತಿ ತಿಳ್ಕೊಳ್ಳಿ ನೋಡು, ಮಣ್ಣು ಟೆಸ್ಟ್ಗೆ ನೀರು ಟೆಸ್ಟ್ಗೆ ಅಂತಾರೆ ಇವ್ರು. ಶರಾವತಿ ಪಂಪ್ ಸ್ಟೋರೇಜ್ ಬಂದಂತವ್ರು.
ಇಲ್ಲ ಸ್ವಾಮೀಜಿಯವರೇ,
ನೀವು ಕೊಡಿ, ಆದೇಶ ಕೊಡಪ್ಪ, ಆಮೇಲೆ ಮಾಡೋಣ.
ಸ್ವಾಮೀಜಿಯವರೇ, ನೀವು ಮತ್ತೆ ನಿಜವಾಗ್ಲೂ ನಾವು ಕೊಡ್ತೇವೆ.
ಆದೇಶ ಫಸ್ಟ್ ಕೊಡಿ. ಕೊಡಿ.
ನಾವು ಕೊಡ್ತೇವೆ. ಈಗ ನಾವು ಅಲ್ಲ ಅಂದ್ರೆ ನೀವೇನ್ ನಮ್ಮನ್ನ ಇದು ಮಾಡ್ತೀರಾ?
ನಾವೇನು ಮಾಡ್ತೇವೆ, ನಮ್ಗೆ ಗೊತ್ತು ಏನ್ ಮಾಡ್ಬೇಕು ಅಂತ. ಅದು ನಾವು ಏನ್ ಮಾಡ್ಬೇಕು ನಮ್ಗೆ ನೀವು ಹೇಳ್ಕೊಡೋದೇ ಬೇಡ. ನಾವು ಲೀಗಲ್ ಆಗಿ ಆಕ್ಷನ್ ತಗೊಳ್ತೇವೆ.
ನೀವು ಲೀಗಲ್ ಆಗಿ
ಲೀಗಲ್ ಆಗಿ ತಗೊಳ್ತೇವೆ.
आप सिग्नल्स
सिग्नल जरूरत नहीं है, सिग्नल जरूरत नहीं है.
ಸಿಗ್ನಲ್ ಬೇಕಲ್ಲ.
हमें पता है,
ನಾವು ಸೈಂಟಿಸ್ಟ್ ಅಪ್ಪ ಅಂತ ಹೇಳ್ತಿದೀವಿ, ಅದಕ್ಕೆ ನಮ್ಮ ಸಂಬಂಧ.
ಸರ್, ಸಿಗ್ನಲ್ ಯಾಕೆ ಬೇಕು ಹೇಳಿ?
उसको ओपन करो, ओपन होता है.
ಸಿಗ್ನಲ್ ಯಾಕೆ ಬೇಕು ಹೇಳಿ ಸರ್?
ಕೆಪಿಸಿ ಕಡೆಯಿಂದ ಬಂದಿಲ್ಲ.
सर, ಇನ್ನೊಂದು ಕಾರ್ ಇದೆ.
ಹೌದು, ನಮ್ದು ಸೈಂಟಿಸ್ಟ್ ಇದ್ದಾರೆ.
फोन के बारे में हमें पता है.
नहीं सर, सर, सर,
ಡೆವಲಪ್ಮೆಂಟ್ ಪ್ಲಾನ್.
इसको जरूरत नहीं है ना, इसको आप क्यों आए हो?
ಈ ಕಡೆ ಹೋಗಿದ್ದಾರೆ.
ठीक है, ठीक है, एक मिनट, एक मिनट, एक मिनट, एक मिनट, एक मिनट. पंप स्टोरेज अलग है, ठीक है?
हम लोग का पंप सराउंडिंग एरिया
जरूरत क्या है, जरूरत क्या है, जरूरत क्या है? डेवलप जरूरत नहीं है. पंप स्टोरेज राइटिंग में चाहिए, राइटिंग
ಅಲ್ಲ, ನಾವು ಕೊಡ್ತೀವಿ ಸ್ವಾಮೀಜಿಯವರೇ.
ತಗೊಂಡ್ ಬರ್ಬೇಕಲ್ಲ ಸರ್. ನೀವು ಅಷ್ಟಿಲ್ದಾಗಿದೆ ಇಲ್ಲಿಗೆ ಹೆಂಗ್ ಬಂದ್ರಿ ಹೇಳಿ?
दे दो.
ಸ್ವಾಮೀಜಿಯವರೇ, ನಾವು ಕೊಡೋಣ, ಅದಕ್ಕೆ ನಮ್ಗೆ ಸಂಬಂಧ ಇಲ್ಲ.
ಅದು ಗೊತ್ತಿರ್ಬೇಕಲ್ಲ ನಿಮ್ಗೆ. ನೀವು ಬಂದ್ಮೇಲೆ ಅದನ್ನ ಕೈಲಿ ಇಟ್ಕೊಂಡಾಗಿದೆ, ಯಾರು ಪ್ರಿಂಟ್ ಔಟ್ ತರದೆ ಬರಲ್ಲ ಸರ್.
ನೀವು ಹೊಟ್ಟೆಗೆ ಅನ್ನ ತಿಂತೀರಿ, ಸಂಬಂಧ ಇಲ್ಲ ಅಲ್ವಾ? ಯಾಕೆ ಬರ್ತೀರಿ? ನೀವು ಸರ್ಕಾರಕ್ಕೆ ಬರ್ಕೊಡಿ, ನಾವು ಬರೋದಿಲ್ಲ ಅಂತ ಬರ್ಕೊಡ್ರಿ ಅಲ್ಲಿ.
ಯಾಕೆ ಬರ್ತೀವಿ? ನಾವು ಡೆವಲಪ್ಮೆಂಟ್ ವರ್ಕ್ ನಾವ್ ಹೆಂಗೆ ನಾವು ಮಾಡಕ್ಕಾಗಲ್ಲ ಅಂತ ಹೇಳಕ್ಕಾಗಲ್ಲ.
ಯಾಕೆ ಬರ್ತೀರಿ ನೀವು? ಡೆವಲಪ್ಮೆಂಟ್ ಮಾಡಕ್ ಬರೋದಿಲ್ಲ ವಿತೌಟ್ ಕನ್ಸರ್ನ್. ಇಲ್ಲಿ ಪರ್ಸನ್ ಇದ್ದಾರೆ, ನಾವು ನಾವು
ವಾಟರ್ ಡೆವಲಪ್ಮೆಂಟ್ ರೈತರಿಗೆ ಇಂಪ್ರೂವ್ಮೆಂಟ್ ಆಗುವಂತದ್ದು. ಇವಾಗ ನೀರಿನ ವ್ಯವಸ್ಥೆ ಕಲ್ಪಿಸ್ಕೊಡೋದು, ಅವ್ರ ತೋಟದಲ್ಲಿ ಏನಾದ್ರು ಇದೆ, ಇದನ್ನ ಮಾಡಬಾರ್ದು ಅಂತಂದ್ರೆ ನಾವು
ಮುಖ ಪರಿಚಯ ನೋಡಂಗಿದೆ, ಮಾಡಬಾರ್ದು. ಇದು ನಮ್ಮ ಜಾಗ, ಮಾಡಬಾರ್ದು. ವಿತೌಟ್ ನಮ್ಮ ಪರ್ಮಿಷನ್ ಮಾಡೋಗಿಲ್ಲ. ಯಾರು? ನಾವು ಸ್ವತಂತ್ರ ಭಾರತದಲ್ಲಿದ್ದೇವೆ.
ಸರ್, ಇದ್ರ ಬಗ್ಗೆ ನೀವು ಯಾರಿಗೆ ಮಾಹಿತಿ ಕೊಟ್ಟಿದ್ರಿ ಇಲ್ಲಿ?
ನಾವು ಹಿಟ್ಲರ್ ಯುಗದಲ್ಲಿಲ್ಲ, ಸ್ವತಂತ್ರ ಭಾರತದಲ್ಲಿದ್ದೇವೆ. ನಮ್ಗೆ ಹಕ್ಕಿದೆ.
ದಯವಿಟ್ಟು ಒಂದ್ ನಿಮಿಷ ಕೇಳಿ.
ಸರ್, ಇದ್ರ ಬಗ್ಗೆ ಇಲ್ಲಿ ಲೋಕಲ್ ಯಾರಿಗಾರು ಇನ್ಫಾರ್ಮೇಶನ್ ಕೊಟ್ಟಿದ್ರ ಪಂಚಾಯತ್ಗಾಗ್ಲಿ?
ಡೆವಲಪ್ಮೆಂಟ್ ಆರ್ಗನೈಸೇಷನ್ ಏನಿದೆ, ವಾಟರ್ಶೆಡ್ ಡೆವಲಪ್ಮೆಂಟ್ ನ ಸುಮಾರು ಭಾರತ ದೇಶದಲ್ಲಿ ನಾವು ಆಲ್ರೆಡಿ ಆಂಧ್ರ ಪ್ರದೇಶದಲ್ಲಿ ನಾಲ್ಕೈದು ಮಾಡಿದೀವಿ.
ಅಲ್ಲಿ ಮಾಡೋದೆಲ್ಲ ಕೇಸ್ ಹಾಕೊಂಡು ಕೂತಿದೆ, ತಕ್ಕೊಡ್ತೇನೆ ಬರ್ರಿ. ಸಿಬಿಐ ಕೇಸ್ ಹಾಕೊಂಡಿದೆ, ಬರ್ರಿ.
ಅದು ಅವ್ರಿಗೆ ಮಾಡಿದಿರ.
ಬರ್ರಿ ಬರ್ರಿ, ನೋಡೋಣ. ನೀವು ಇದು ಮಾಡುದು ಅದನ್ನೇ ಕೆಲಸ. ಇದು ಮಾಡಿದ್ಮೇಲೆ ಯಾರು ಬರ್ತಾರಲ್ಲ, ನಿಮ್ ಪಿ ಪಿ ರೆಡ್ಡಿ ಅವ್ರ ಮೇಲೆ ಕೇಸೇ ಆಗತ್ತೆ, ಬರ್ರಿ.
ನೀವು ಪಂಚಾಯತ್
ಗೊತ್ತಿಲ್ಲ ನಮ್ಗೆ, ನೀವು ಯಾಕೆ ಇದು ಮಾಡ್ತೀರಿ?
ಪರ್ಮಿಷನ್ ತಗೊಂಡಿದ್ರ ಲೋಕಲ್ ಬಾಡಿದು? ಪಂಚಾಯತ್ ಪರ್ಮಿಷನ್ ತಗೊಂಡಿದ್ದೀರಾ?
ಅಥವಾ ಇನ್ಫಾರ್ಮ್ ಮಾಡಿದ್ದೀರಾ?
एक मिनट, एक मिनट, एक मिनट, आपके बात में आता हूँ. इधर पब्लिक का इम्पोर्टेंस है. आपको आपने आपको इधर बताया, आपने इधर बताया, नोटिस लगाया, नोटिस दिया, लगाया नहीं तो फिर क्यों बात कर रहे हो हमसे?
एक minute sir, we are not public, वो लोग अलग है. हम लोग एग्रीकल्चर क्या हो रहा है?
जरूरत नहीं है ना.
एग्रीकल्चर किसका है? एग्रीकल्चर किसका है?
सॉइल सैंपल कैसे है?
एग्रीकल्चर किसका है? एग्रीकल्चर किसका है? किसका है एग्रीकल्चर?
ನಾವು ಎಲ್ಲ
एग्रीकल्चर किसका है?
नहीं, सॉइल्स का कैसे है, वाटर कैसे है?
सॉइल्स किसका है? इधर का सॉइल किसका है?
ಸರ್ವೆ
किसका है?
10-15 ನಿಮಿಷ ಆಯ್ತು.
15 ನಿಮಿಷ ಹೇಳ್ತಿದ್ದೀವಿ.
हमारा खुद का है। इधर हमारा जो लोग है उससे आपको बातचीत करना पड़ेगा,
ಇವಾಗ ಪೊಲೀಸ್ ಸ್ಟೇಷನ್ ಅಂತಿದ್ದೀರಾ?
ಪೊಲೀಸ್ ಸ್ಟೇಷನ್ ಅಲ್ಲ, ಇಲ್ಲೇ ಕೊಡಿ ನಮ್ಗೆ.
उसको लेटर देना पड़ेगा और जो अथॉरिटी है, लोकल अथॉरिटी है,
ನೆಟ್ವರ್ಕ್ ಇಲ್ವಲ್ಲ, ಹೆಂಗೆ ಕೊಡಕ್ಕಾಗತ್ತೆ?
ಮೊಬೈಲ್ ಕೊಡಿ, ನಾನು ತೋರಿಸ್ತೀನಿ.
उधर इन्फॉर्म करके अंदर आना पड़ेगा।
ನಮ್ಮವ್ರ ಹತ್ರ ಕೊಡಿ, ಟೆಕ್ನಿಷಿಯನ್ ಇದ್ದಾರೆ, ತೆಗಿತಾರೆ.
विदाउट परमिशन आप कैसे आ सकते हो?
ನಿಮ್ದಲ್ಲಿ ಮೊಬೈಲ್ ಡಿಲೀಟ್ ಆಗಿದ್ದು ಸಹಿತ ಅದಕ್ಕೆ ಕೊಡ್ತಾನೆ.
कैसे आ सकते हो? आप 2 दिन पहले हिंदी में गए थे कारगिल में, उधर क्या करके आए? आपका वीडियो सब कुछ हमने वायरल किया है, यही 3 गाड़ी का हमें पता है। और एक गाड़ी आना चाहिए, किधर है आपका गाड़ी?
नहीं, वो थोड़ा मिसकम्युनिकेशन है।
नहीं, जरूरत नहीं है, मिसकम्युनिकेशन किसको भी नहीं है।
ಸ್ವಾಮಿ ಇಲ್ಲ ಇಲ್ಲ
आप हमें मिस कर रहे हो,
नहीं नहीं नहीं
ಸ್ವಾಮಿ,
कम्युनिकेशन मिस कर रहे हो हमें, हा?
नहीं सर, नहीं नहीं सर, नहीं
ಸ್ವಾಮೀಜಿಯವರೇ,
और गलत फहमी कर रहे हो।
हम लोग भी फार्मर्स के लिए है sir.
ಸ್ವಾಮೀಜಿ, ಇಲ್ಲ ಸ್ವಾಮೀಜಿ,
Farmers के लिए फार्मर्स को
We are also for,
ಇಲ್ಲ ಇಲ್ಲ
पूछना चाहिए।
ठीक है, हम लोग भी, हाँ ठीक है सर,
विदाउट परमिशन आप कैसे करो?
ಅಲ್ಲ, ಅವರ ಪರ್ಮಿಷನ್, ಅವರ ಕನ್ಸೆಂಟ್ ಕೇಳಿದ ಮೇಲೆ ನಾವು ಬರ್ಕೋತೀವಿ.
विदाउट परमिशन आप कैसे करते हो? आप पहले जो इधर लोग हैं उससे बातचीत करना पड़ेगा, गांव लोगों के आपको पूछना पड़ेगा, गांव लोगों को आके पूछो आपका खेती में क्या हो रहा है, हम सर्वे करके दे दे क्या, आप पूछना पड़ेगा।
ठीक है सर, हम लोग नहीं नहीं सर सर नहीं ठीक है, नहीं नहीं सर, नहीं
आप कौन होते हो? आप कौन होते हो इधर आने के लिए?
ಕೇಳೇ ತಗೊಂಡಿದೀವಿ, ಯಾರನ್ನು ಫೋರ್ಸ್ ಮಾಡಿಲ್ಲ, ಇನ್ನೂ ತೊಂದರೆ ಮಾಡಿಲ್ಲ.
sir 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 अभी मिला है ना, आप लोग एक्चुअली पूछते हैं sir directly. First of all ये सर, ये नहीं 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 ये
नहीं मिले तो आपका मन चाहे करके जाते हो, हाँ?
ನೋ ನೋ
मन चाहे करके होते हो।
नहीं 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 सर, नहीं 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 सर, उनका नहीं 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 वो लोग नहीं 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 सर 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 एक मिनट देखिए, फार्मर केपीसी है, हाँ
आप एक बोलते हो गवर्नमेंट का बोलते हो, और एक बोलता है केपीसी का बोलता है। हाँ? क्या है सच्ची क्या है? वो बाहर आना है। केपीसी नहीं, आप केपीसी इंजीनियर नहीं हो, उनका ही आदेश से आप आया हो, उनका ही आदेश इधर ही है।
नहीं नहीं उनका नहीं है सर, उनका नहीं है।
ಕೆಪಿಸಿ ಅವ್ರು ಹೇಳಿ ಬಂದಿದ್ರೆ ಇಲ್ಲ, ನೀವು ಹೇಳಿದ್ರೆ ಇಲ್ಲ. ಈಗ ನೋಡಿ, ಈಗ ಸತ್ಯ ಹೇಳ್ಬೇಕು ನೀವು.
हमको
ಈಗ ನಮ್ಮ ಹಿಂದೆ ಏನ್ ಹೇಳಿದ್ರೆ, ನಾವು ಕೆಪಿಸಿ ಅವ್ರು ಹೇಳಿ ಬಂದಿದ್ರೆ ಅಂತ ಹೇಳಿದ್ರೆ ಇಲ್ವಾ?
नहीं, आप वैपकोस
ಈಗ ನಿಮ್ ರೆಕಾರ್ಡ್ ಒಂದ್ ನಿಮಿಷ.
ಕಿರಣ್
हेलो हेलो, आप किधर से आए?
ಇವಾಗ ಒಂದ್ ನಿಮಿಷ ಕೇಳಿ.
ऐसा मत पूछो।
ಇವಾಗ
आप ही कहाँ से आती है?
ಅವನಿಗೆ
आप ही कहाँ से आती है?
ಸ್ಟೋರೇಜು ಆಗೋದಕ್ಕೂ ನಮ್ಗೆ ಏನ್ ಲಿಂಕ್ ಇದೆ?
आप गलत फहमी मत करो इधर. ಹಲೋ, ನೀವು ಹೇಳಿದ್ರೆ ಇಲ್ವಾ?
ನಾವು ಸೈಂಟಿಸ್ಟ್, ಡೆವಲಪ್ಮೆಂಟ್ ವರ್ಕ್ಗೆ ತಾನೇ ಇರೋದು.
ನೀವು ಮಾತಾಡ್ಬೇಡಪ್ಪ. ನೀವೇನ್ ಹೇಳಕ್ ಅವ್ರಿಗೆ ಪಾಠ ಮಾಡ್ಕೊಡ್ಬೇಡ.
ಸರಿ ಗುರು,
ಇಲ್ಲ, ಪಾಠ
ನಿಮ್ಮ ಪಾಠ
ಅವನಿಗೆ ಯಾಕೆ ಹೆದರ್ತೀರಿ?
ಏನಿಲ್ಲ,
ಮೊದಲು ಮಾಡ್ಕೊಂಡು ಬನ್ನಿ ಸಾಕು.
ಅವ್ನಿಗೆ ಯಾಕೆ ಹೆದರ್ತೀರಿ? ಹೇಳಿ, ಅವರು ಹೇಳಿದಾನಲ್ಲ.
ನೀವೇನಂದ್ರಿ ಕೆಪಿಸಿ ಅವರು ಲೆಟರ್ ಕಳ್ಸಿ ಬಂದಿದ್ರೆ ಅಂತ ಹೇಳಿದ್ರೆ ಇಲ್ವಾ? ನೀವು ಕೆಪಿಸಿ ಅವ್ರು ಕಳ್ಸಿ ಬಂದಿರಿ ಅಂತ ಹೇಳಿದ್ರೆ ಈ ವಿಡಿಯೋ ತೆಗಿಯ, ವಿಡಿಯೋ ತೆಗಿಯ.
ಏ ತಮ್ಮ,
ಅಲ್ಲ, ಇದು ಸರ್ ನಮ್ಮ ಕ್ಲೈಂಟ್ KPCL ನವರು.
ಹಾ ಹೇಳು.
ಮತ್ತೆ ಕೆಪಿಸಿ ಅವ್ರು ಕಳಿಸ್ತಾರೆ ನೋಡಿ, ಇಲ್ಲೇ ಇದ್ದಾರೆ.
ठीक है, हम लोग सर, हम लोग वैपकोस का है सर, केपीसीएल।
आप केपीसीएल के नहीं है, मुझे पता है। आप केपीसीएल के, मैं ऐसा नहीं बोल रहा हूँ, लेकिन केपीसीएल का इंस्ट्रक्शन से आप आए हो, वो मुझे ऑर्डर दे दो.
यस सर, नहीं सर, केपीसीएल का सर ये देखिए
ಸ್ವಾಮೀಜಿಯವರೇ ನೋಡಿ, ಇಲ್ಲಿ ನೋಡಿ ಚೆಕ್ ಡ್ಯಾಮ್ಸ್ ನಾವು ಏನಂದ್ರೆ ಪ್ರಪೋಸ್ಡ್ ಕನ್ಸರ್ವೇಷನ್ ಮೆಜರ್ಸ್, ರೈತರಿಗೆ ಉಪಯೋಗ ಅಂತದ್ದು.
क्या कर सकते हैं सर, इसका
ಅಲ್ಲ, ನೀವು ನೋಡಿದ ಮೇಲೆ ಮತ್ತೆ
ಅಲ್ಲ,
वेस्टेज है
ಕೇಳಿ, ನಮ್ಗೇನಿಲ್ಲ.
ರೈತರಿಗೆ ಉಪಯೋಗ
प्लांटिंग के,
ಇಲ್ಲ, ಅದನ್ನೇ
ಆಗಲಿಕ್ಕೆ ಬೇಕೋ ಬೇಡ ನಮಗೆ ಗೊತ್ತುಂಟು. ನೀವು ನಮಗೆ ಕೇಳಿದಿರಾ?
ನೀವು ಪಂಪಿಂಗ್ ಸ್ಟೋರೇಜ್ ನ ಸ್ಟಾಪ್ ಮಾಡಬಹುದು, ಅದ್ರಲ್ಲಿ ನಿಮ್ಗೆಲ್ಲಾನು ಅಧಿಕಾರ ಇದೆ.
हम लोग का अधिकार
ಆದ್ರೆ
ನಿಮ್ಮನ್ನು ಸ್ಟಾಪ್ ಮಾಡಿಸ್ತೇವೆ ನಾವು.
नो वे कहना है,
ಆ ಚೆಕ್ ಡ್ಯಾಮ್ ಬೇಡ ಅಂದ್ರೆ ನಮ್ಗೇನ್
ನಿಮ್ಮ ಅವಶ್ಯಕತೆ ನಮ್ಗೆ ಅವಶ್ಯಕತೆ
हम लोग का नहीं
ತೊಂದರೆ ಇಲ್ಲ,
ಇಲ್ಲ,
है, हम लोग का नहीं है सर।
ನಮಗೆ ಅದಕ್ಕೆ ಏನು ಸಂಬಂಧ ಇಲ್ಲ.
ಅವಶ್ಯಕತೆ ಇಲ್ಲ.
ठीक है सर,
ನೀವ್ ಯಾಕೆ ಬಂದ್ರಿ?
ನಾವು ನೋಡಿ, ಗೌರ್ಮೆಂಟ್ ಅವ್ರು ಕೇಳ್ತಾರೆ, ಡೆವಲಪ್ಮೆಂಟ್ ವರ್ಕ್ಗೆ ನಮ್ಮನ್ನ ಕಳಿಸಿದಾಗ ನಾವು
ಸಂಬಂಧ ನೀವ್ ಯಾಕೆ ಬಂದ್ರಿ? ನೀವ್ ಯಾಕೆ
ಗೌರ್ಮೆಂಟ್ ಅವ್ರಿಗೆ
ಬೇಕಾಗಿಲ್ಲ?
ಮಾಡ್ಬೇಕಾಗತ್ತೆ.
ಇಲ್ಲೇ ಯಾಕೆ ಬೇಕಿದ್ದ ಜಾಗ? ಇಲ್ಲೇ
ಗೌರ್ಮೆಂಟ್ ಇಲ್ಲಿ ಹಾಕ್ಬೇಕು?
ಪಂಪಿಂಗ್ ಸ್ಟೋರೇಜ್ 10 ಕಿಲೋಮೀಟರ್ ಅಲ್ಲಿ ನಿಮ್ಗೆ ಅರಕೆರೆ ಯಾಕೆ ಅಂತಂದ್ರೆ ಎಕಾಲಜಿಕಲಿ ಏನಾದ್ರು ಇದಾದ್ರೆ ಅದೊಂದು ಇದಾಗತ್ತೆ, ಇಂಪ್ರೂವ್ಮೆಂಟ್ ಮಾಡೋದಕ್ಕೆ ಮಾಡ್ತಾರೆ.
ಇಲ್ಲಪ್ಪ, ಯಾಕೆ ಪಂಪ್ ಸ್ಟೋರೇಜ್ ಏರಿಯಲ್ಲಿ ಹಾಕ್ಬೇಕು ನಿಮ್ಗೆ? ಬೇಕಾಗಿಲ್ಲ, ಬೇಕಾಗಿಲ್ಲ, ಬೇಕಾಗಿಲ್ಲ.
ದಯವಿಟ್ಟು ಇದನ್ನ ಓದಿ, ಇದನ್ನ ಚಿತ್ರ ನೋಡಿ, ಅಲ್ಲ
ಕೊಡಿ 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 ಕೊಡಿ.
उसीलिए भेजे उधर।
ನೀವು ಓದಿ, ನೀವು ಓದಿದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ ಸ್ವಾಮೀಜಿ.
ಹಲೋ, ಇದು ಕೊಡಿ, ನಾವು ಓದ್ತೇವೆ, ನಮ್ಗೆ ಗೊತ್ತು, ಓದಕ್ ಗೊತ್ತು.
ಇದು ನೋಡಿ, ನೀವು ಓದಿ.
ಅಥವಾ ನೀವು ಬರ್ದವ್ರು ಯಾರು? ಗೂಗಲ್ ತೆಗಿರಿ, ಗೂಗಲ್ ತೆಗಿರಿ, ನಾವು ತೆಗಿಸ್ತೇವೆ ಅದನ್ನ. ನೀವು ನಮ್ ಕೈಲಿ ಕೊಡದಿದ್ರೆ ನಮ್ಗೆ ಗೊತ್ತು ತೆಗಿಲಿಕ್ಕೆ.
ಇಲ್ಲ,
ನೀವು ಅದನ್ನ ಹಂಗೆ ಹೇಳ್ಕೊಡೋದು ಬೇಡ. ನೀವು
ವಾಟರ್ ಶೆಡ್ ಡೆವಲಪ್, ಜಲಾನಯನ ಅಭಿವೃದ್ಧಿ ಇದು
ಅವಶ್ಯಕತೆ ಇಲ್ಲ, ಜಲಾನಯನ ನಮ್ಗೆ ಬೇಡ ಅಂತ ಹೇಳ್ತಾ ಇದ್ದೇವೆ. ನಿಮ್ಮ ಅಭಿವೃದ್ಧಿ ಅವಶ್ಯಕತೆ ಇಲ್ಲ ನಮ್ಗೆ,
ಬೇಡ ಅಂದ್ರೆ ನಾವು ಬೇಡ ಅಂತ ಹೇಳ್ತೀವಿ ನೋಡಿ. ಎಲ್ಲ ನೋಡಿ, ಯಾರು ಬೇಡ ಅಂತ ಹೇಳಿಲ್ವಲ್ಲ,
ಬೇಡ ಅಂತ ಹೇಳಿದ್ಮೇಲೆ ಮತ್ತೆ ನೀವು ಯಾಕೆ ಇಲ್ಲಿ ಯಾಕೆ ಬಂದ್ರಿ? ನಾವು ಹೇಳಿದೇವಲ್ಲ, ನಾವು ಬೇಕು ಅಂತ ಹೇಳಿದವ್ರು ಯಾರು ನಿಮ್ಗೆ?
ಬೇಕು ಅಂತ ಯಾರು ಹೇಳಿದಾರೆ ನಿಮ್ಗೆ?
ಬೇಕು ಅನ್ನೋದಲ್ಲ ಇದು.
ಮತ್ತೆ
ಯಾರು ಬೇಕು ಅಂತ ಹೇಳಿದವ್ರು ಯಾರು
ಇದನ್ನ ಒಂದ್ ನಿಮಿಷ
ಬೇಡ ಅಂತ ಹೇಳಿಲ್ಲ ಅಂದ್ರೆ ಬೇಕು ಅಂತ ಹೇಳಿದವ್ರು ಬೇಕಲ್ಲ.
ಬೇಕು? ನೋಡಿ, ಈಗಾಗಲೇ 50,000ಕ್ಕಿಂತ ಹೆಚ್ಚಿನ ಅರ್ಜಿ ಸ್ಥಾನಿಕರದು ಆನ್ಲೈನ್ ಪಿಟಿಷನ್ ಆಗಿದೆ, ಆಯ್ತಾ?
ಸ್ವಾಮೀಜಿ,
10,000 ಅರ್ಜಿಗಳನ್ನ ಲಿಖಿತವಾಗಿ ಕೊಟ್ಟಿದ್ದೇವೆ, ಅಷ್ಟು ಅಪೋಸ್ ಮಾಡಿದ್ದೇವೆ. ಅಂತದ್ರಲ್ಲಿ ನೀವು ಈ ಕೆಲಸ ಮಾಡ್ತಾ ಇದ್ದೀರಿ, ನಿಮ್ಮ ಅಭಿವೃದ್ಧಿ ಬೇಕಾಗಿಲ್ಲ.
ಇದೆಲ್ಲ ಅಭಿವೃದ್ಧಿನೇ. ಇದರಲ್ಲಿ ಎಲ್ಲಿ ರಾಂಗ್ ಆಗಿ ನಾವ್ ಏನಾದ್ರು ಪಂಪಿಂಗ್ ಸ್ಟೋರೇಜ್ ನಮ್ ನೋಡಿ, ಅದೊಂದು ದೊಡ್ಡ ಪ್ರಾಜೆಕ್ಟ್ ಅದು.
ಕೆಲಸ ಮಾಡಿ, ಈಗ
ನೋಡಪ್ಪ, ನೀವು
ಸೈಂಟಿಸ್ಟ್ಗೆ ಸಂಬಂಧ ಇಲ್ಲ
ಬಳ್ಳಾರಿ ಇದೆಯಲ್ಲ,
ದೊಡ್ಡ ಪ್ರಾಜೆಕ್ಟ್ ಇರ್ಬೋದು,
ಸ್ವಾಮೀಜಿ.
ಬಳ್ಳಾರಿಯಲ್ಲಿ ನೀರಿನ
ಬೇಕಾದಿರ್ಬೋದು, ನೀವು ಬಂದಿದ್ದು ಯಾಕೆ? ನೀವು ಬರೋ ಅವಶ್ಯಕತೆ ಇಲ್ಲ ಇಲ್ಲಿ.
ಸ್ವಾಮೀಜಿಯವ್ರು ಕೊಡ್ಲಿ, ಓದಿ.
ನಾವು ಓದ್ತೇವೆ, ನಮ್ಗೆ ಗೊತ್ತಿದೆ,
पानी की जरूरत है
ಆಮೇಲೆ ಓದ್ತೇವೆ ನಾವು.
ಓದ್.
बಳ್ಳारी में, उधर जाके उधर करो।
ನೀವು ಅದನ್ನ ಸ್ವಾಮೀಜಿಯವ್ರು ಕೊಡ್ರಿ, ಓದ್ಲಿ.
ನಮ್ ಜನ, ನೀವೇನು ಚಿಂತೆ ಮಾಡಬೇಡಿ, ಗೊತ್ತಿದೆ.
ಇಲ್ಲ ಇಲ್ಲ, ತೊಂದರೆ ಏನಿಲ್ಲ ಸ್ವಾಮೀಜಿ.
ऊपर से
ಎನ್ವೈರನ್ಮೆಂಟಲ್
कौन बताया आप दे दो नहीं, आपको टेस्ट करने के लिए गवर्नमेंट से आपको
ಸ್ವಾಮೀಜಿಯವ್ರು ಕೇಳ್ತಾರೆ, ಒಂದ್ ನಿಮಿಷ ಕೇಳಿ. ನಮ್ದು ಒಂದ್ ನಿಮಿಷ ವ್ಯಾಪ್ಕೋಸ್, ಒಂದ್ ನಿಮಿಷ ಕೇಳಿ.
ಇಲ್ಲಿ ನಡೀತಿರೋ ವಿದ್ಯಮಾನಗಳು ನೀವು ತಿಳ್ಕೋಬೇಕಿತ್ತು ಅಷ್ಟೇ.
गवर्नमेंट से आप कैसे आते हो?
ಇವಾಗ ಒಂದ್ ನಿಮಿಷ ನೋಡಿ, ಒಂದ್ ನಿಮಿಷ, ನಾವ್ ಹೇಳೋದನ್ನೇ ಕೇಳಲ್ಲ ನೀವು.
गवर्नमेंट से आते हो ना, आदेश, बिना आदेश आते हो आप?
ಅದನ್ನೇ ನಮ್ಮದು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸಾಯಿಲ್, ಭಾರತೀಯ ಭೂ ಮತ್ತು ಮೃದ ಸಂರಕ್ಷಣಾ ಸಂಸ್ಥೆ.
कुछ भी करने दो,
ಇಲ್ಲಿ ನೋಡಿ, ಇಲ್ಲಿ ಏನ್ ಮಾಡ್ತೀವಿ ಅಂದ್ರೆ ವಾಟರ್ ಶೆಡ್ ಡೆವಲಪ್ಮೆಂಟ್ ಬರ್ತೇನೆ.
परमिशन आप ग्राम विदाउट परमिशन दे दो, परमिशन दे दो.
ಇವ್ರು ಏನ್ ಮಾಡಿದ್ದಾರೆ, ಪಂಪಿಂಗ್ ಸ್ಟೋರೇಜ್ ಅನ್ನೋ ಒಂದು ಪ್ರಾಜೆಕ್ಟ್ ಮಾಡ್ತಾರೆ. ಅರ್ಥ ಆಗ್ತಿದ್ಯಾ? ಅವ್ರು ಮಾಡ್ತಿದ್ದಾರೆ. ಅಲ್ಲಿ ಏನಂದ್ರೆ ಮಿನಿಸ್ಟ್ರಿಯಲ್ಲಿ ಒಂದು ಕ್ಲಾಸ್ ಬಂದಿದೆ, ಈ ಸುತ್ತಮುತ್ತ ರೈತರಿಗೆ ಡೆವಲಪ್ಮೆಂಟ್ ವರ್ಕ್, ವಾಟರ್ ಶೆಡ್ ಅಲ್ಲಿ ಡೆವಲಪ್ಮೆಂಟ್ ವರ್ಕ್ಗೆ ನೀವು ಐಸಿಆರ್ ನ ಕನ್ಸಲ್ಟ್ ಮಾಡಿ ಅಂತ ಹೇಳಿದ್ದಾರೆ.
नहीं, अभी होना चाहिए, मुझे चाहिए, नहीं होगा आप चाहिए, मुझे चाहिए करने के लिए कौन बताया आपको करने?
ಅರ್ಥಾಯ್ತಲ್ಲ? ಐಸಿಆರ್ ಅವ್ರೇನ್ ಮಾಡಿದಾರೆ, ನಮ್ಗೆ ರಿಕ್ವೆಸ್ಟ್ ಮಾಡಿದ್ದಾರೆ, ನೀವು ನೋಡಿ ಡೆವಲಪ್ಮೆಂಟ್ ವರ್ಕ್ ಯಾರು
नहीं, मैं अभी इधर से लोगों को पता रहा ना.
ಸ್ಟೋರೇಜ್ ಬಗ್ಗೆನೇ ಚೆಕ್ ಮಾಡ್ಲಿಕ್ಕೆ ಹೇಳಿದಾರೆ ನಿಮ್ಗೆ.
ಮಾಡಂಗಿದ್ರೆ ನಮ್ಮಿಂದ ಹಾಳಾಗೋದು ಯಾವ್ದು ಇಲ್ಲ, ನಮ್ಮಿಂದ ರೈತರಿಗೆ ಒಳ್ಳೇದಾಗದೇ ಇದು ಹೊರತು
ಹಾಳಾಗದೆ ಅದೇನ್ರಿ, ನೀವು ಪಂಪ್ ಸ್ಟೋರೇಜ್ ಬಗ್ಗೆನೇ ಚೆಕ್ ಮಾಡಕ್ ಬಂದಿದ್ದಲ್ವ ನೀವು?
ಆರ್ಡರ್ दे दो,
ಹಾಳಾಗದೆ ಯಾವ್ದಿಲ್ಲ.
ಪಂಪ್ ಸ್ಟೋರೇಜ್ ಬಗ್ಗೆನೇ ಚೆಕ್ ಮಾಡಿ ಕೆಪಿಸಿಎಲ್ ಇಂದಾನೆ ಬಂದಿದ್ದಲ್ವ ನೀವು?
ಆರ್ಡರ್ दे दो पहले. विदाउट ऑर्डर आप नहीं जा सकते उधर.
ಒಂದ್ ನಿಮಿಷ ಇರಿ, ಸಾಯಿಲ್ ಟೆಸ್ಟ್ ಮಾಡೋದ್ರಿಂದ ಗೊತ್ತಾಗತ್ತೆ ನಮ್ಗೆ.
ಆ ನನ್ನ ಮಕ್ಳು ಸೋ ಮಕ್ಳಿಗೆ ಕೆಪಿಸಿ
ಈ ಸುತ್ತಮುತ್ತ
ಕಾಯ್ದೆ ನಮ್ಗೆ ಹೇಳಿಕೋಗ್ಬಿಡಿ,
ಅವರಿಗೆ ಚೆಕ್ ಮಾಡ್ಲಿಕ್ಕೆ ಯಾರು ಅಧಿಕಾರ ಕೊಟ್ಟಿದ್ದಾರೆ?
ನಿಮ್ಗೆ ಅದಕ್ಕೆ ರಿಲೇಟೆಡ್ ಇದೆಯಾ ಬಿಟ್ಟು ಗೊತ್ತಿಲ್ಲ.
ನಿಮಗೆ ಕಾಯ್ದೆ ಹೇಳೋದು ಬೇಡ ನಮ್ಗೆ, ನಿಮ್ಮ ಕಾಯ್ದೆ ಬೇಕಾಗಿಲ್ಲ.
ಸ್ವಾಮೀಜಿ ಹಂಗಲ್ಲ, ನಮಗ್ ಕಾಯ್ದೆ
ಆ ಸುಳ ಮಕ್ಳಿಗೆ ಅಧಿಕಾರ ಕೊಟ್ಟಿದ್ದಾರೆ
ನೋಡಿ,
ಮಾತಾಡ್ತಿಲ್ಲ, ಅವ್ರು ನಾವ್ ಯಾರು ಕೂಡ
ಕೆಪಿಸಿ ಅವರಿಗೆ.
ನೀವು ಯಾರೇ ಆಗ್ಲಪ್ಪ, ನೀವೊಂದು ಆದೇಶ
ಅವ್ರಿಗೆ ಹೇಳ್ತಿದೀವಿ ಅಷ್ಟೇ, ತಿಳಿಸ್ತಿದೀವಿ.
ಸರ್, ಬೇಡದೇ ಇದ್ದು ಬಂದ್ರೆ ಒಂಚೂರು ಡೆಲೀಟ್ ಮಾಡಿ ಹಾಕ್ಬಿಟ್ಟು ನಂಗೆ
ಇಲ್ಲದೆ ಬರ್ತೀರಾ ಇಲ್ಲಿಗೆ?
ಆದೇಶ ಹಾಡಲ್ ಈಗ ಹೆಡ್ ಇದ್ದಾರೆ,
ಸಿಟ್ಟು ಬರುತ್ತೆ, ಸಿಟ್ಟು ಬಂದಂಗೆ ಬೈದೇ ಇದ್ರೆ ಆಗಲ್ಲ.
ಹೆಡ್ ಅವರಿಗೆ ಆದೇಶ ಇಲ್ಲ, ಹೆಡ್ಡೇ ಇಲ್ಲ ಅವರಿಗೆ. ನಿಮ್ಮ ವಿಜ್ಞಾನ ಬಹಳ ಗೊತ್ತು ನನಗೆ ಇರ್ಬೋದು.
ಇಲ್ಲ ಇಲ್ಲ, ನಾವು ಕೃಷಿ ವಿಜ್ಞಾನಿಗಳು.
ಕೆಪಿಸಿ ಅವರಿಗೆ ನಿಮ್ಗೇನು ಸಂಬಂಧ?
ಇಲ್ಲ, ನಾನು ಇದನ್ನ ದಯವಿಟ್ಟು ನಿಮ್ಗೆ ಸ್ವಲ್ಪ ನಾವು ಅದನ್ನ ನಿಮ್ಗೆ ಹೇಳ್ತೇವೆ.
ಕೆಪಿಸಿ ಅವರಿಗೆ ನಿಮ್ಗೇನು ಸಂಬಂಧ? ಕೆಪಿಸಿ ಅವರಿಗೆ ನಿಮ್ಗೇನು ಸಂಬಂಧ? ಕೆಪಿಸಿ ಅವರಿಗೆ ನಿಮ್ಗೇನು ಸಂಬಂಧ?
ಕೆಪಿಸಿ ಅವರಿಗೆ ನಮ್ಗೆ ಏನೂ ಸಂಬಂಧ ಇಲ್ಲ.
ಅವ್ರು ಲೆಟರ್ ಕೊಟ್ಟೆ ಬಂದಿದ್ದೀರಲ್ವಾ?
ಯಾರು ನೀವು?
ಈಗಷ್ಟೇ ಅವರು ಬಾಯ್ ಬಿಟ್ಟಿದ್ದಾರೆ, ಕೆಪಿಸಿ ಅವ್ರು ಕಳಿಸ್ಬಂದೆ ಅಂತ ಹೇಳಿದ್ದಾರೆ.
ಇಲ್ಲ ಇಲ್ಲ ಇಲ್ಲ, ಕೆಪಿ ನಮ್ಗೆ ವ್ಯಾಪ್ಕೋಸ್ ಇಂದ
ನೋಡಿ, ನೀವು ಮೊದಲೇ ಜಾಸ್ತಿ ಮಾತಾಡಬೇಡಿ.
ನೋಡಿ, ನಮ್ಮ ಹತ್ರ ಪ್ರೂಫ್ ಇದೆ.
ನೀವು ಮೊದಲನೇದಾಗಿ ಗೌರವಯುತವಾಗಿ ಹೇಳ್ತಾ ಇದ್ದೀರ. ಮೊದಲೇ ಗಾಡಿ ಚಾವಿ ಕೊಡಿ, ಮಾತುಕತೆ ಮಾಡಿ ಆಮೇಲೆ ಹೊರಡುವ. ಹೇಳಿ, ಕರೆಕ್ಟ್ ತಗೊಳ್ಳಿ ಹೋಗಿ.
See,
ಅಲ್ಲ ಸರ್, ಒಂದು
मैं सब कुछ जानता हूँ. आप कौन है?
ICR का we are नहीं
दे दो, दे दो मुझे आईडी कार्ड दे दो,
ಇಲ್ಲ ಇಲ್ಲ
एक मिनट
दे दो,
ಸರ್,
सुनिए, हम लोग एग्रीकल्चर डेवलपमेंट आपको
दे दो.
ಇದು ನೋಡಿ ನಂದು.
चाहिए तो हम काम दे सकते हैं, ठीक है फिर हम लोग
नहीं, मैं जरूरत नहीं है, जरूरत नहीं है आपको. पंप स्टोरेज के लिए कृषि का क्या है इधर?
नहीं नहीं पंप स्टोरेज नहीं है,
ಇಲ್ಲ, ಅದು ಇದ್ರಲ್ಲಿ ಸಂಬಂಧ ಇಲ್ಲ ಸರ್.
एक मिनट,
वो संबंध नहीं।
ಇಲ್ಲಿ ನೋಡಿ,
अब आपको कैसा याद हुआ हमारा
वाटर नहीं
ಅದಕ್ಕೆ ಇದಕ್ಕೆ
एग्रीकल्चर का?
आप एक
ಸಂಬಂಧ ಇಲ್ಲ
इतना दिन
मिनट, आपका आईडी दे दो पहले.
एक मिनट, माइक्रो वाटर वाटर के डेवलपमेंट काम करना है।
आप पीछे पीछे हटो.
ಸ್ವಾಮೀಜಿ.
आपका आईडी कार्ड दे दो.
ಇದು ಸ್ವಾಮೀಜಿ, ಇದು ಡೆವಲಪ್ಮೆಂಟ್, ಇದು ಅಲ್ಲ, ವಾಟರ್ ಶೆಡ್ ಡೆವಲಪ್ಮೆಂಟ್ ಇದು ರೈತರಿಗೆ ಉಪಯೋಗ ಅಂತದ್ದು.
ನಿಮ್ಗೆ ಅವಶ್ಯಕತೆ ಇಲ್ಲ ನಮ್ಗೆ, ನಾವು ಚೆನ್ನಾಗಿದೆ, ಬೇಕಾಗಿಲ್ಲ. ನಿಮ್ಗೆ ಕೃಷಿಗೆ ವಾಟರ್ಗೆ ಏನ್ ಸಂಬಂಧ?
ಅದಕ್ಕೆ ಇದಕ್ಕೆ ನಾನು ಅದನ್ನ ದಯವಿಟ್ಟು ನಿಮ್ಗೆ ಹೇಳ್ತೀನಿ.
ಕೃಷಿಗೆ ನಿಮ್ಗೇನ್ ಸಂಬಂಧ?
ನಾನು 2 ನಿಮಿಷ ನಾನು ಹೇಳ್ತೀನಿ, ಆಮೇಲೆ ನೀವು ಇದು ಮಾಡಿ.
ನಿಮ್ಗೇನ್ ಸಂಬಂಧ? ನಿಮ್ಗೆ ಏನ್ ಹೇಳೋ ಅವಶ್ಯಕತೆ ಇಲ್ಲ. ನೀವು ಇಲ್ಲ ಬಂದು ನಾವು ಸ್ಟೇಷನ್ ಮಾತಾಡೋಣ.
ಆ ಸ್ಟೇಷನ್ ಅಲ್ಲಿ ಮಾತಾಡೋಣ.
ನಿಮ್ಗೆ ಏನಾದ್ರು ಆರ್ಡರ್ ಇದೆಯಾ? ಆರ್ಡರ್ ಪ್ರೂಫ್ ತೆಗೀರಿ, ಆರ್ಡರ್
ಆರ್ಡರ್ ಕೊಡಿ,
ಒಂದ್ ನಿಮಿಷ ದಯವಿಟ್ಟು ಹೇಳ್ತೀವಿ,
ತೆಗೀರಿ,
ನಿಮ್ಮ ಆರ್ಡರ್ ಕೊಡಿ, ನಿಮ್ಮ
ಸ್ಟೇಷನ್ ಅಲ್ಲೇ ಮಾತಾಡೋಣ
ಆರ್ಡರ್ ತೆಗೀರಿ.
ಆರ್ಡರ್ ಕೊಡಿ.
ದಯವಿಟ್ಟು.
ನೀವು ಏನ್ ಅಪ್ಪ ಮಧ್ಯೆ ಬರ್ತೀರ ಇಲ್ಲಿ?
ಅಲ್ಲ, ಆರ್ಡರ್ ಎಲ್ಲ ಕೊಡ್ತೀವಿ,
ಕೊಡಿ,
ಹಾ,
ಇಲ್ಲ ಅಂತ ಹೇಳಲ್ಲ. ಒಂದ್ ನಿಮಿಷ, ನೀವು ನಾವ್ ಹೇಳೋದನ್ನ ಕೇಳ್ತಿಲ್ಲ.
ಕೊಡಿ. ಕೇಳೋದಿಲ್ಲ ನಾವು,
ಕೇಳೋದಿಲ್ಲ,
ಆರ್ಡರ್
ಕೇಳೋ ಅವಶ್ಯಕತೆ ಇಲ್ಲ. ನೀವು
ನಮ್ಗೆ ಅವಶ್ಯಕತೆ
ಕೊಡಿ ಗುರು. ಅಲ್ಲ, ನಾವ್
ಆರ್ಡರ್ ಕೊಡಿ,
ಇಲ್ಲ.
ಯಾರು ಅಂತ ತಿಳ್ಕೊಂಡೆ ನೀವು ಇದ್ ಮಾಡ್ತಿದ್ದೀರಾ.
ಬೇಕಾಗಿಲ್ಲ ನಮ್ಗೆ. ನೀವ್ಯಾರು ಐಡಿ ಕೊಡಿ ಅಂತ ಕೇಳ್ತೇನೆ ನಾನು. ಐಡಿ ಕೊಡಿ, ನೀವ್ಯಾರು ನಾನು ನೋಡ್ತೇನೆ.
ನೀವು ID card ಕೊಟ್ಟಿದ್ದೀನಲ್ವಾ?
ಐಡಿ ತೆಗ್ರಿ. आपका आईडी दिखा दो, आईडी दिखा दो.
ಹೇಳಿ.
ಹಾ,
हाँ क्या
वो दिया ना उनका।
ಅಲ್ಲ ಅಲ್ಲ, ನಾವ್ ಹೇಳೋದು ನಾನು ಕೇಳಲ್ಲ.
देखो, ठीक से बात करो, नहीं तो काम ही अलग होगा.
ನಾನು ಅಲ್ಲ, ಎಲ್ರು ಸರ್, ಎಲ್ರು ಸೈಂಟಿಸ್ಟ್ ಇದ್ದಾರೆ, ದಯವಿಟ್ಟು ಕೇಳಿ.
हाँ, आपका ಐಡಿ दो. ಗೊತ್ತು ಗೊತ್ತು, ನಾವು ಎಜುಕೇಟೆಡ್ ಇದ್ದೇವೆ, ಅನ್ಎಜುಕೇಟೆಡ್ ಯಾರು ಇಲ್ಲ ಇಲ್ಲಿ.
ಇಲ್ಲ ಇಲ್ಲ, ನಾನು ಆ ತರ ಹೇಳ್ತಿಲ್ಲ ಸ್ವಾಮೀಜಿಯವರೇ.
ನೋಡಿ, ನಿಮ್ಮ ಹತ್ರ ಇಲ್ಲೇ ಮಾತಾಡ್ಸಿದ್ದೇವೆ, ನಿಮ್ದೇ ಜನ KPC ಅವ್ರು ಕಳ್ಸಿದ್ದಾರೆ ಅಂತ ಈಗಷ್ಟೇ ಮಾತಾಡಿದ್ದಾರೆ. ನೀವು ಹೇಳ್ತೀರಿ ಈಗ ಅದಿಲ್ಲ ಅಂತ.
ನೋಡಿ, ನಮಗೆ ನಾವು ಡೆವಲಪ್ಮೆಂಟ್ ವರ್ಕ್ಸ್ ಬಂದಿದ್ದೀವಿ.
ಐಡಿ ಕೊಡ್ತೀರಾ ಅಥವಾ ಇಲ್ವಾ?
KPCL ಅವರು ಪ್ರಾಜೆಕ್ಟ್ ಮಾಡ್ತಿದ್ದಾರೆ.
ನೀವು ಡೆವಲಪ್ಮೆಂಟ್ ಬರ್ಲಿಕ್ಕೆ ಯಾವ ಇದರಿಂದ ಬಂದಿದ್ರಿ?
ಅದಕ್ಕೆ ಪ್ರಾಜೆಕ್ಟ್ ನಮ್ಗೆ ಸಂಬಂಧ ಇಲ್ಲ. ಒಂದೊಂದು ದಯವಿಟ್ಟು
ಯಾವ
ನೋಡಿ, ಪ್ರಾಜೆಕ್ಟ್
ಹೇಳ್ತೀನಿ, ಕ್ಲಿಯರ್ ಮಾಡ್ತೀವಿ.
ಡಿಪಾರ್ಟ್ಮೆಂಟ್ ಇಂದ ಬಂದಿದ್ರಿ?
ನಿಮ್ ಸಂಬಂಧ ನೀವು ಯಾಕೆ ಬಂದ್ರಿ ಮತ್ತೆ?
ನಮ್ದು ಸಾಯಿಲ್ ಅಂಡ್ ವಾಟರ್
ಯಾವ ಡಿಪಾರ್ಟ್ಮೆಂಟ್ ಇಂದ ಬಂದಿದ್ರಿ?
ಅವಶ್ಯಕತೆ ಇಲ್ಲ, ಬೇಕಾಗಿಲ್ಲ.
ಕನ್ಸರ್ವೇಷನ್ ಅದ್ರ ಮೇಲೆ ಹೋಗಿ
ಇಲ್ಲಿ ಯಾರು ಕೇಳಿ ನೋಡಿ, ಒಂದ್ ನಿಮಿಷ, ಒಂದ್ ನಿಮಿಷ.
ಏನ್ ತಗೊಂಡು ಬಂದಿದ್ರಿ ನೀವು?
ನಿಮಗೆ ಸಾಯಿಲ್ ಒಂದ್ ನಿಮಿಷ, ಸಾಯಿಲ್ ಮತ್ತು ನೀರನ್ನ ಚೆಕ್ ಮಾಡೋ ಅವಶ್ಯಕತೆ ಇಲ್ಲ. ಊರನ್ನ ಕರೀದಾರ ನಿಮ್ಗೆ?
ಕರೆದಿದ್ದಾರ ಅಥವಾ ಯಾವ
ಊರ್ನವ್ರು ಕರೀದಾರ ನಿಮ್ಗೆ? ಬೇಕಾಗಿಲ್ಲ. ಊರ್ನವ್ರು ಕರೀದಾರ ನಿಮ್ಗೆ?
ಇಷ್ಟು ವರ್ಷ ಇಲ್ದಿರೋದು ಇವಾಗ?
ಸರ್ಕಾರ, ಒಂದ್ ನಿಮಿಷ, ಸರ್ಕಾರ ಕಳಿಸಿದ್ಯಾ?
ಒಂದ್ ನಿಮಿಷ, ಒಂದ್ ನಿಮಿಷ.
ಒಂದ್ ನಿಮಿಷ, ಸರ್ಕಾರ ಕಳಿಸಿದ್ಯಾ?
ಸರ್ಕಾರನೇ ಕರೆಸಿದೆ, ಕೊಡ್ತಾರೆ ಕೊಡ್ತಾರೆ.
ಕೊಡಿ ಆದೇಶವನ್ನ, ಆದೇಶ ಕೊಡಿ ಫಸ್ಟ್, ಮಾತಾಡಿ. ತೆಗಿರಿ ಆದೇಶ.
हम लोग सर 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 एक मिनट है, हम लोग महाराष्ट्र नहीं
आप इधर आओ, आप वीडियो में आना है, वीडियो में आओ.
ನಾನು ಹಂಗೆ ವಿಡಿಯೋ ಮಾಡಿ, ತೊಂದರೆ ಇಲ್ಲ.
पहले पहले आप आपका आदेश निकालो,
ಸ್ವಾಮೀಜಿಯವರೇ, ದಯವಿಟ್ಟು ಕೇಳಿ ಇಲ್ಲಿ.
साइलेंट वाटर कंजर्वेशन
पहले आदेश दिखा दो.
ಅಟ್ಲೀಸ್ಟ್ ನಾವು ಹೇಳೋದತ್ತ ಕೇಳ್ಬೇಕಲ್ವಾ?
का महाराष्ट्र
जरूरत नहीं है, आप आदेश दिखा दो, आदेश दिखा दो, पहले आदेश दिखा दो, आदेश
ಆಮೇಲೆ ನೀವು ಇದ್ ಮಾಡ್ಕೊಳ್ಳಿ. ಸ್ಟೇಷನ್ಗೆ ಹೋಗೋದೆಲ್ಲ ನಾವ್ ಯಾರು ಅಂತ ತಿಳ್ಕೊಂಡೆ ಮತ್ತೆ ಇದ್ ಮಾಡಬಾರ್ದ ನೀವು.
ನೀವು ಯಾಕೆ ಬಂದಿದ್ರಿ ಅನ್ನೋದು ಕೂಡ ನಮ್ಗೆ ಅಧಿಕೃತ ಆದೇಶ
दिखा दो, फिर देखेंगे.
ಅಲ್ಲ ರೀ
ಬೇಕಲ್ಲ.
ಒಂದು ನಿಮಿಷ ಹೇಳ್ತೀನಿ.
ಸರ್, ಮಾತಾಡೋದು ಬೇಡ, ನೀವು ತೆಗೀರಿ ಫಸ್ಟ್.
ಅದು ನಮ್ಗೆ ತೋರಿಸ್ಬಿಡಿ, ಮುಗ್ದೋಯ್ತಲ್ಲ.
ನಿಮ್ಮ ಆದೇಶ ಕೊಡಿ.
ಏನ್ ಡಾಕ್ಯುಮೆಂಟ್
ನೀವು ತೋರಿಸ್ಬಿಟ್ರೆ ಪ್ರಶ್ನೆ ಇಲ್ವಲ್ಲ.
We can show that order, sir.
ಆರ್ಡರ್ ಲೇಕರ್ ಅವನ್
ठीक है, आप
ಮಾಡೋದೇ ಹೊರತು ನಮ್ಗೆ
ಗುರು, ಅವನ್ ಗುರು
ಅವಶ್ಯಕತೆ ಪರಿಚಯ ಯಾರು ಕೇಳಿದ್ರು, ಯಾರಿಗೆ ಬೇಕಾಗಿದೆ?
ಸಂಬಂಧ ಇಲ್ಲ.
ಅವರು ಎಕ್ಸ್ಟೆನ್ಷನ್ ಸೈಂಟಿಸ್ಟ್.
ಇಲ್ಲಿ ಚೆನ್ನಾಗಿದ್ದಾರೆ ಅಂತ ಬೇಕಾಗಿಲ್ಲ.
ಸೈಂಟಿಸ್ಟ್ ಅಂದ್ರೆ ನಿಮ್ಗೆ ಹಾರ ಹಾಕಿ ನಾವು ಸ್ವಾಗತ ಮಾಡ್ತೀವಿ.
ಎಲ್ಲಿ ಇಲ್ಲಲ್ಲ ನೋಡಿ, ಎಲ್ಲಿ ಇಲ್ಲಲ್ಲಪ್ಪ ಅದು ಮಾಡ್ಬೇಕು.
ನೀವು ಬರೋ ರೀತಿಲಿ ಬನ್ನಿ, ಕಳ್ಳರ ಥರ ಇಲ್ಲಿ ನುಗ್ಗೋದಲ್ಲ.
ಚಕ್ಕೆರಾಗಿದ್ದು ಬರಲ್ಲ,
ಮತ್ತೆಂತ
ನೋಡಿ, ನಮಗೆ
ಇಲ್ಲಿ ಬರಲಿಲ್ಲ ಬೇಕಾದ್ರೆ ಅದಕ್ಕೆ ಸೈಂಟಿಸ್ಟ್ ಬೇರೆ ಕೊಡ್ಲಾ?
ಬೇರೆ ತುಂಬಾ ಜನ
ಮೊನ್ನೆ ಅವರ ವೇದಿಕೆ ಕಾರ್ಯಕ್ರಮ ಹೆಸರು ಚಕ್ಕೆ ರೋಗದ ಬಗ್ಗೆ ಇದ್ರ ಬಗ್ಗೆ ನಾವು ಸೈಂಟಿಸ್ಟ್ ಅವನೇ ಫಸ್ಟ್ ಆಯ್ತಾ?
ನೀವು ಅಲ್ಲಿ ಬರ್ತೀರಲ್ಲ, ಬಂದ ನಂತರ ಇಲ್ಲಿಗೆ ಪಂಚಾಯತ್ ಪರ್ಮಿಷನ್ ತಗೊಬೇಕಾದ್ರೆ ಅಷ್ಟು ಗೊತ್ತಿಲ್ವಾ ನಿಮ್ಗೆ?
ಇಲ್ಲ, ಅವ್ರನ್ನಾದ್ರೂ ನೀವು ಮಾತಾಡ್ತೀರ, ಅವ್ರಿಗೆ
ಅಡಿಕೆ ಇದು ಮಾಡಿದ್ ನಾನು. ನಮ್ಗೆ ಗೊತ್ತಿದೆ, ಅವ್ರನ್ನ ಮಾತಾಡ್ಸ್ತೇವೆ ನಾವು.
ಅವರನ್ನು ಮಾತಾಡ್ಬೇಡಿ ಮೇಡಮ್. ನೀವು ನಿಮ್ಗೆ ಕೊಟ್ಟಿದ್ದೀರಲ್ಲ, ನಿಮ್ಗೊಂದು ಗೈಡ್ಲೈನ್ಸ್ ಇದೆಯಲ್ಲ, ನಿಮ್ಗೊಂದು SOP ಇದೆಯಲ್ಲ.
ನೀವು ಪಬ್ಲಿಕ್ ಬರ್ರಿ, ಮಾತಾಡ್ಸ್ತೇನೆ. ನೀವು ಕರೆಸೋದಲ್ಲ, ನೀವು ಬರ್ಬೇಕು ಅಲ್ಲಿಗೆ, ಮಾತಾಡ್ಸ್ತೇನೆ ನಾನು. ನಿಮ್ಗೆ ಯಾವ ಸೈಂಟಿಸ್ಟ್ ಬೇಕು? ಟಿವಿ ರಾಮಚಂದ್ರ ಅವ್ರು ಬೇಕಾ?
ಇವರು ಮಾಹಿತಿಯನ್ನ
ಕರೀರಿ. ಯಾರು ಯಾರು ಟಿವಿ ರಾಮಚಂದ್ರ, who is the TV Ramachandra ನೋಡ್ಕೊಳ್ಳಿ, ಕೇಳ್ಕೊಳ್ಳಿ, ಗೊತ್ತಾಗತ್ತೆ.
ಸುಭಾಷ್ ಚಂದ್ರ ಬೇಕಾ? ಸುಭಾಷ್ ಚಂದ್ರ ಯಾರು ಅಂತ ಗೊತ್ತಿದೆಯಾ?
ಅವರಾಗೆ ತೆಗಿತಾರೆ ಸರಿ, ತೆಗಿತಾರ ಇಲ್ಲ? ತೆಗಿತಿಲ್ಲ. ನಿಕಾಲೋ ಸಬ್ ಕುಚ್.
ಒಳ್ಳೇದಕ್ಕಾಗಿ.
ಅದು GPS.
ಇಲ್ಲೊಂದು ಮೀಟರ್ ಇದೆ, ತೆಗೀರಿ.
ಅದು GPS ಅಣ್ಣ.
ಅಲ್ಲ, ತೆಗೀರಿ ನೋಡು, ಏನಂತ ನಂಗೆ ಗೊತ್ತಿಲ್ಲ.
ನಮ್ದೇನೈತೆ ಬೇಕಾದ್ರೆ ಹೊರ ಅಮ್ಮ ಅದ್ರಾಗ ನಮ್ದೇ.